ಲೋಕಸಭಾ ಚುನಾವಣೆಯಲ್ಲಿ KRS ಪಕ್ಷದಿಂದ ಅಧಿಕೃತವಾಗಿ ಕಂದಹಳ್ಳಿ ಮಹೇಶ್ ಅವರನ್ನ ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗಿದೆ. ನಾನು ರವಿಕುಮಾರ್ ಅಂತ ಹೇಳಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ, KRS ಪಕ್ಷ. ನನ್ನ ಬಲಭಾಗದಲ್ಲಿರೋದು ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಪ್ರಭುಸ್ವಾಮಿ, ನನ್ನ ಎಡಭಾಗದಲ್ಲಿರುವಂತಹ ಇವರು ಕಂದಹಳ್ಳಿ ಮಹೇಶ್ ಅಂತೇಳಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರುವ ಅಭ್ಯರ್ಥಿ. ವಿಚಾರ ಇಷ್ಟೇ, ಏನು ಪ್ರಜಾಪ್ರಭುತ್ವದ ಆಶಯಗಳಿಗೆ ಮತ್ತು ಸಂವಿಧಾನದ ಆಶಯಗಳ ಮುಖಾಂತರ ಪ್ರಜೆಗಳು ಈ ಪ್ರಜಾಪ್ರಭುತ್ವದಲ್ಲಿ ನಾಯಕರಾಗಿ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಜನಸಾಮಾನ್ಯರು ಮತ್ತು ಸಂಪತ್ತುಳ್ಳವರ ನಡುವಿನ ಹೋರಾಟದಲ್ಲಿ ಜನಸಾಮಾನ್ಯರನ್ನು ಬಹುಸಂಖ್ಯಾತರಾದ ಜನಸಾಮಾನ್ಯರೇ ಆಯ್ಕೆ ಮಾಡಬೇಕು ಅನ್ನೋ ಒಂದು ಮೂಲ ಗಟ್ಟಿತನದಿಂದ ನಾವು ಕಂದಹಳ್ಳಿ ಮಹೇಶ್ ರವರನ್ನ ಚಾಮರಾಜನಗರ ಲೋಕಸಭಾ ಚುನಾವಣೆಗೆ ನಿಲ್ಲಿಸ್ತಾ ಇದ್ದೀವಿ. ಆತನ ಹಿನ್ನೆಲೆ ಹೇಳಬೇಕು ಅಂತ ಹೇಳಿದ್ರೆ, ಬಡ ಕುಟುಂಬದಿಂದ ಬಂದಂತಹ ಹೋರಾಟಗಾರ, MA graduate ಕೂಡ ಆಗಿದ್ದಾರೆ. ಮತ್ತು ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮ್ ಇದರಲ್ಲೂ ಕೂಡ ಪೋಸ್ಟ್ ಗ್ರಾಜ್ಯುಯೇಷನ್ ಡಿಪ್ಲೊಮಾ ಕೂಡ ತಗೊಂಡಿದ್ದಾರೆ. ನಾವು ವಿದ್ಯೆದ ಜೊತೆ ವಿವೇಕ ಇರುವಂಥವ್ರನ್ನ, ಒಂದು ತಿಳುವಳಿಕೆ ಇರುವಂಥವ್ರನ್ನ, ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕಕ್ಕೆ ಆಗ್ತಾ ಇರುವಂಥ ಅನ್ಯಾಯವನ್ನ ಮತ್ತು ನಮ್ಮ ರಾಜ್ಯದ ಪಾಲನ್ನ ಹಕ್ಕನ್ನ ಕೇಳುವಂಥ ನಿಟ್ಟಿನಲ್ಲಿ ನಾಡು ನುಡಿ ಗಡಿ ವಿಚಾರದಲ್ಲಿ ಬದ್ಧತೆಯಂತೆ ಇರುವಂತಹ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂತಹ, ಶೋಷಣೆ, ದಬ್ಬಾಳಿಕೆ, ದೌರ್ಜನ್ಯ ವಿರುದ್ಧ ಹೋರಾಟ ಮಾಡುವಂತಹ ಶೋಷಿತರ ಧ್ವನಿಯಾಗಿ ಲೋಕಸಭೆಯಲ್ಲಿ ಗರ್ಜಿಸಬೇಕು. ಅದು ಒಂದು ಪ್ರಾಮಾಣಿಕ ಪ್ರಾದೇಶಿಕ ಪಕ್ಷವಾದ KRS ಪಕ್ಷದ ಮುಖಾಂತರ ಅಂತ. ಈಗ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆಗೆ ಹೋಗಬೇಕಾದಂತಹ ಒಂದು ಪ್ರಾದೇಶಿಕ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತಿದ್ದೀವಿ. ಇವತ್ತು 28 ಕ್ಷೇತ್ರದಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಸ್ಪರ್ಧಾಳುಗಳನ್ನ ಕಣಕ್ಕೆ ಇಳಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಕಂದಹಳ್ಳಿ ಮಹೇಶ್ ಕೂಡ ಒಬ್ಬರಾಗಿದ್ದಾರೆ. ಅದರಿಂದ ರಾಜಪ್ರಭುತ್ವ ಪ್ರಜಾಪ್ರಭುತ್ವದ ನಡುವಿನ ವ್ಯತ್ಯಾಸದಲ್ಲಿ ಸರ್ವಾನುಮತದಿಂದ ಬಹುಸಂಖ್ಯಾತರಾದ ಸಾಮಾನ್ಯರು ಸಾಮಾನ್ಯನನ್ನೇ ಆಯ್ಕೆ ಮಾಡಬೇಕು. ಇವತ್ತು ಮಂತ್ರಿಗಳು, ವ್ಯವಹಾರಸ್ಥರು, ರಾಜಕುಟುಂಬದವರು ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಜನಸಾಮಾನ್ಯರು ರಾಜಕಾರಣಕ್ಕೆ ಬರಬೇಕು, ಅವರು ನಾಯಕರಾಗಬೇಕು. ಜನಸಾಮಾನ್ಯನಿಗೆ ಸಂವಿಧಾನದ ಅಡಿಯಲ್ಲಿ ಸರ್ಕಾರದಿಂದ ತನ್ನ ಹಕ್ಕುಗಳನ್ನ, ತನ್ನ ಸಮಸ್ಯೆಗಳನ್ನ ನಿಭಾಯಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿಸ್ಕೋಬೇಕಾಗಿದೆ.
ಅಂತ ಮಾತಾಡ್ತಿರೋದು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನವರು. ನಾನು ಒಬ್ಬ ಸಾಮಾನ್ಯ ಬಡ ವ್ಯಕ್ತಿ. ನಾನು MA journalism ವಿದ್ಯಾಭ್ಯಾಸ ಮಾಡ್ಕೊಂಡು ಅವಾಗ ನನ್ನ ಸಣ್ಣ ಪುಟ್ಟ ಹೋರಾಟಗಳು, ಚಳುವಳಿಗಳು ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿವರೆಗೆ ಆ ರೀತಿ ಚಳುವಳಿಗಳು ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಪದವೀಧರ ಚುನಾವಣೆ, ದಕ್ಷಿಣ ಪದವೀಧರ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಮತ್ತು ನಮ್ಮ ಕೊಳ್ಳೇಗಾಲ ಕ್ಷೇತ್ರದ MLA ಚುನಾವಣೆಗೂ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ಈಗಾಗಲೇ ಒಂದು ಸರಿ ಗ್ರಾಮ ಪಂಚಾಯತಿ ಸದಸ್ಯನೂ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ನನ್ನ ಒಂದು ಎಬಿಲಿಟಿ ನೋಡಿ ಒಂದು 4 ಜನ ಸದಸ್ಯರು, 4 ಜನ ಅಪ್ಲಿಕೇಶನ್ ಹಾಕಿದರು ಪಕ್ಷದ ಒಳಗೆ. ಅದರಲ್ಲಿ 5 ಜನ ಕಮಿಟಿ ಇರೋರು ಟೀಮ್ನವರು ನನ್ನ ಆಯ್ಕೆ ಮಾಡಿ ನನ್ನ ಪಕ್ಷದಲ್ಲಿ ಚಾಮರಾಜನಗರ ಲೋಕಸಭೆಗೆ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಇದು ಮಾಡಿಕೊಡ್ತಾರೆ. ನಾನು ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಮತ್ತು ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ನಿಮ್ಮ ಮುಖಾಂತರ ಜನಸಾಮಾನ್ಯರನ್ನ ನಂಜನಗೂಡು ಕ್ಷೇತ್ರ ಮತ್ತು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರನ್ನ ನಮ್ಮ ಬೆಂಬಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮತದಾರರಿಗೆ ಏನು ಭರವಸೆ ಕೊಡ್ತೀರಿ ಸರ್?
ಭರವಸೆ, ಪಾರದರ್ಶಕವಾಗಿ ಆಡಳಿತ ಕೊಡ್ತೀವಿ ಸರ್. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದೇ ನಮ್ಮ ನಮ್ಮ ಪಕ್ಷದ ಸಂಘಟನೆ ಗುರಿ.
ಹ್ಞೂ.
ಅದನ್ನ ನಾವು ಮಾಡ್ತೀವಿ
ಈಗ ಚಾಮರಾಜನಗರ.
ಸರ್. ಜನಸಾಮಾನ್ಯರ ಪರ ಇರ್ತೀವಿ.
ಈಗ ಚಾಮರಾಜನಗರದ.